ಪರಮ ಪವಿತ್ರವೂ ಅತ್ಯಂತ ಉತ್ಕೃಷ್ಟವೂ ಆದ ನಮ್ಮ ಸನಾತನ ವೈದಿಕ ಧರ್ಮದ ಉದ್ಧಾರವನ್ನು ಮಾಡಿ ಇಡೀ ಜಗತ್ತಿಗೆ ಶ್ರೇಯೋ ಮಾರ್ಗವನ್ನು, ಅಂದರೆ ಅಭ್ಯುದಯ ನಿಶ್ರೇಯಸ ಮಾರ್ಗವನ್ನು ತೋರಿಸಿಕೊಟ್ಟಂಥವರು ಪರಮೇಶ್ವರನ ಅವತಾರಿಗಳಾದ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು. ಇವತ್ತಿನ ದಿವಸ ಈ ಜಗತ್ತಿನಲ್ಲೇ ನಾವು ಈ ಧರ್ಮವನ್ನು ನೋಡ್ತಾ ಇದ್ದೀವಿ, ವೇದ ಮಂತ್ರಗಳನ್ನು ಕೇಳ್ತಾ ಇದ್ದೀವಿ, ಶಾಸ್ತ್ರವಿದ್ಯೆಯನ್ನು ನಾವು ನೋಡ್ತಾ ಇದ್ದೀವಿ, ಶಾಸ್ತ್ರೋಕ್ತವಾದ ವಿಧಾನದಲ್ಲಿ ಧರ್ಮಾಚರಣೆಯನ್ನು ಯಥಾಶಕ್ತಿಯಾದರೂ ಮಾಡಿ ತದ್ವಾರ ಶ್ರೇಯೋವಂತರಾಗ್ತಾ ಇದ್ದೀವಿ. ಇಷ್ಟೆಲ್ಲ ಕ್ಷೇತ್ರಗಳನ್ನು ನಾವು ನೋಡ್ತಾ ಇದ್ದೀವಿ ಅಂತಂದರೆ ಇದೆಲ್ಲವುದಕ್ಕೂ ಕೂಡ ಕಾರಣ ಅಂತಂದರೆ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು. ಅವರು ಅವತಾರವನ್ನು ಮಾಡಿ ಎಷ್ಟು ದೃಢವಾಗಿ ಧರ್ಮ ಸಂಸ್ಥಾಪನೆಯನ್ನು ಮಾಡಿದ್ದಾರೆ ಅಂತಂದರೆ, ಅವರ ಅವತಾರವಾಗಿ ಹನ್ನೆರಡು ಶತಮಾನಗಳಾದರೂ ಸಹ ಈ ಹನ್ನೆರಡು ಶತಮಾನಗಳಲ್ಲಿ ಈ ಒಂದು ಧರ್ಮದ ಮೇಲೆ ಎಷ್ಟು ವಿಧವಾದಂತಹ ಆಕ್ರಮಣಗಳು ನಡೆದರೂ ಸಹ, ಎಷ್ಟೋ ಜನ ಇದನ್ನು ಧ್ವಂಸ ಮಾಡಬೇಕು, ಇದನ್ನು ನಾಶ ಮಾಡಬೇಕು ಅಂತ ಪ್ರಯತ್ನ ಮಾಡಿದರೂ ಸಹ ಇವತ್ತಿಗೂ ಇಷ್ಟು ದೃಢವಾಗಿ ಈ ಒಂದು ಧರ್ಮ ನಿಂತಿದೆ ಅಂತಂದ್ರೆ ಅದಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಮಾಡಿರ್ತಕ್ಕಂತಹ ದೃಢವಾದ ಧರ್ಮ ಸಂಸ್ಥಾಪನೆ ಅನ್ನುವುದೇ ವಿಶೇಷವಾದಂತಹ ಕಾರಣ. ಇದರೊಳಗೆ ಯಾವುದೇ ವಿಧವಾದಂತಹ ಸಂದೇಹಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಶಂಕರ ಭಗವತ್ಪಾದಾಚಾರ್ಯರನ್ನು ಪ್ರತಿಯೊಬ್ಬರೂ ಸಹ ಸದಾ ಕಾಲ ಜ್ಞಾಪಕ ಇಟ್ಟುಕೊಳ್ಳಬೇಕು, ಅವರು ತೋರಿಸಿದಂತಹ ಮಾರ್ಗವನ್ನು ಅನುಸರಣೆ ಮಾಡಬೇಕು, ತದ್ವಾರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ವಿಶೇಷವಾಗಿ ಈ ಒಂದು ವೈದಿಕ ವಿದ್ಯೆಯು ನಮ್ಮ ಪಾರಂಪರಿಕವಾದಂತಹ ವಿದ್ಯೆಗಳು, ಪಾರಂಪರಿಕವಾಗಿರ್ತಕ್ಕಂತಹ ಒಂದು ಜ್ಞಾನ, ಅದರ ಮಹತ್ವ ಪುನಃ ಎಲ್ಲರಿಗೂ ಸಹ ವಿಶೇಷವಾಗಿ ಗೊತ್ತಾಗಲಿ. ಯಾಕಂತಂದ್ರೆ ಈಗ ಒಂಥರ ಅದು ಪರಂಪರೆಯಾಗಿ ಬಂದಿರುವಂತಹ ಒಂದು ಜ್ಞಾನ ಇದೆ. ಆ ಒಂದು ಜ್ಞಾನ ಸೂರ್ಯ, ಪರಂಪರೆಯಾಗಿ ಬಂದಿರತಕ್ಕಂತಹ ಜ್ಞಾನ ಸೂರ್ಯ ಇದ್ದಾನೆ. ಆದರೆ ಏನೋ ಒಂದು ರೀತಿಯ ಒಂಥರ ಗ್ರಹಣ ಹಿಡ್ದಂಗೆ ಆಯಿತು, ಅದಕ್ಕೆ ಒಂದು ಸ್ವಲ್ಪ ಗ್ರಹಣ ಹಿಡ್ದಂಗಾಗಿ ಆ ಪಾರಂಪರಿಕ ವಿದ್ಯೆ ಅನ್ನುವುದು ತುಂಬಾ ಕಡಿಮೆ ಆಗ್ತಾ ಇರುವುದನ್ನ ನಾವು ಅಲ್ಲಲ್ಲಿ ನೋಡ್ತಾ ಇರ್ತೀವಿ. ಆದರೆ ವಿಶೇಷವಾಗಿ ಇಂತಹ ಒಂದು ಪ್ರಯತ್ನದಿಂದ ಈ ಒಂದು ಗುರುಕುಲದಿಂದ ಆ ಒಂದು ವಿದ್ಯೆಯು ಪುನಃ ವಿಶೇಷವಾದಂತಹ ಪ್ರಚಾರವನ್ನು ಹೊಂದಲಿ, ತದ್ವಾರ ಇನ್ನಷ್ಟು ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಎಂಬುದಾಗಿ ಹೇಳ್ತಾ, ಭವಿಷ್ಯದಲ್ಲಿ ಈ ಒಂದು ಪ್ರಾರಂಭವಾಗಿರ್ತಕ್ಕಂತಹ ಈ ಒಂದು ಗುರುಕುಲ ವಿಶೇಷವಾದಂತಹ ಅಭಿವೃದ್ಧಿಯನ್ನು ಸಹ ಹೊಂದಲಿ ಎಂಬುದಾಗಿ ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳಿಗೂ ಅಧ್ಯಾ ಅಧ್ಯಾಪಕರಿಗೂ ಹಾಗೂ ಮತ್ತು ವಿದ್ಯಾರ್ಥಿಗಳನ್ನ ಇಲ್ಲಿ ತಮ್ಮ ಮಕ್ಕಳನ್ನ ಇಲ್ಲಿ ಕಳಿಸಿರ್ತಕ್ಕಂತಹ ಪೋಷಕರು, ತಂದೆ ತಾಯಿಗಳು ಅವರು ಸಹ ಇಲ್ಲಿ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಅವರಿಗೂ ಸಹ ಆಶೀರ್ವಾದಗಳನ್ನ ತಿಳಿಸುತ್ತಾ ಮತ್ತೊಮ್ಮೆ ಎಲ್ರಿಗೂ ಸಹ ಆಶೀರ್ವಾದಗಳನ್ನ ತಿಳಿಸಿ ಈ ಮಾತುಗಳನ್ನ ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ.
Shri B G S Science and Commerce P U College, Sringeri. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.